ಮಕ್ಕಳಿಗಾಗಿ ವಚನಾಧಾರಿತ ನೀತಿಕಥೆಗಳು.
ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಹಳ್ಳಿಯ ಮಧ್ಯದಲ್ಲಿ ಬೃಹತ್ ಮರವಿತ್ತು. ಜನರು ಅದನ್ನು ಹಳ್ಳಿಯ ಆಭರಣ ಎಂದು ಕರೆಯುತ್ತಿದ್ದರು. ಆದರೆ ಆ ಮರಕ್ಕೆ ನೆರಳು ಇರಲಿಲ್ಲ. ಬೇಸಿಗೆಯಲ್ಲಿ ಜನರು ಅದರ ಕೆಳಗೆ ನಿಂತರೂ ಬಿಸಿಗಾಳಿ ಬಡಿದು ಸುಡಿಸುತ್ತಿತ್ತು. ಆಗ ಜನರು ಪ್ರಶ್ನಿಸಿದರು, ಇಂತಹ ನೆರಳಿಲ್ಲದ ಮರದಿಂದ ನಮಗೆ ಏನು ಪ್ರಯೋಜನ? ಹಳ್ಳಿಯಲ್ಲಿ ಧನಂಜಯ ಎಂಬ ಶ್ರೀಮಂತ ವ್ಯಾಪಾರಿ ವಾಸಿಸುತ್ತಿದ್ದ. ಅವನ ಬಳಿ ಅಪಾರ ಧನವಿತ್ತು. ಆದರೆ ದರಿದ್ರರು ಬಂದು ಬೇಡಿಕೊಂಡರು ಅವನು ದಯೆ ತೋರಲಿಲ್ಲ. ಜನರು ಗುಸುಗುಸಿದರು, ಇವನ ಸಂಪತ್ತು ಕೇವಲ ಲೋಹದ ರಾಶಿ, ದಯೆಯಿಲ್ಲದ ಸಂಪತ್ತಿಗೆ ಮೌಲ್ಯವಿಲ್ಲ. ಇದೇ ಹಳ್ಳಿಯಲ್ಲಿ ಗೋಪಾಲ ಎಂಬುವನು ಹಸುಗಳನ್ನು ಸಾಕುತ್ತಿದ್ದ. ಅವನ ಹಸು ಸಾಕಷ್ಟು ಹಾಲು ಕೊಡುತ್ತಿತ್ತು. ಆದರೆ ಅದನ್ನು ಯಾರೂ ಉಪಯೋಗಿಸದೆ ಹಾಳು ಮಾಡುತ್ತಿದ್ದನು. ಜನರು ಹೇಳಿಕೊಂಡರು, ಹಸುವಿದ್ದರೂ ಉಪಯೋಗಿಸದಿದ್ದರೆ ಏನರ್ಥ? ಹೀಗೆ ಹಲವಾರು ಉದಾಹರಣೆಗಳು ಜನರ ಮುಂದೆ ಕಾಣಿಸಿಕೊಂಡವು. ರೂಪವಿದ್ದರೂ ಗುಣವಿಲ್ಲದವನನ್ನು ಯಾರು ಕೊಂಡಾಡುತ್ತಾರೆ? ಎತ್ತರದ ಕಟ್ಟಡವಿದ್ದರೂ ಮೇಲ್ಮಣೆ ಬಾನ ಇಲ್ಲದಿದ್ದರೆ ಮಳೆಯಲ್ಲಿ ಅದು ಕಾಪಾಡುತ್ತದೆಯೇ? ಹಳ್ಳಿಯ ಜನರು ಈ ವಿಷಯಗಳ ಬಗ್ಗೆ ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಇದೇ ರೀತಿಯಲ್ಲಿ ರವಿ ಎಂಬ ಒಬ್ಬ ಯುವಕನು ಅಹಂಕಾರದಿಂದ ಹೇಳಿದನು, ನಾನು ಬುದ್ಧಿವಂತ, ನಾನು ಶ್ರೇಷ್ಠ. ಆದರೆ ಆತನೊಳಗೆ ಜ್ಞಾನ, ವಿನಯ, ಪರಮಾತ್ಮನ ಅರಿವು ಇರಲಿಲ್ಲ. ಆಗ ಹಳ್ಳಿಯ ಹಿರಿಯರಾದ ಜ್ಞಾನೇಶ್ ಅವರು ರವಿಯ ಬಳಿ ಬಂದು ಪ್ರೀತಿಯಿಂದ ಹೇಳಿದರು, ಮಗನೇ, ನೀನು ಇರುವುದರ ಫಲವೇನು? ನಿನ್ನ ಅಸ್ತಿತ್ವವೇ ಅರ್ಥವಿಲ್ಲದಾಗಿದೆ. ನಿನ್ನೊಳಗೆ ನಿಜವಾದ ಜ್ಞಾನವಿರಬೇಕು. ಜ್ಞಾನೇಶ್ ಮುಂದುವರಿಸಿದರು, ಜ್ಞಾನವಿಲ್ಲದೆ ಮಾನವನ ಬದುಕು ನೆರಳಿಲ್ಲದ ಮರದಂತೆಯೇ. ಸಂಪತ್ತು ಇದ್ದರೆ ದಾನ ಮಾಡಬೇಕು, ರೂಪ ಇದ್ದರೆ ಗುಣ ಇರಬೇಕು, ಜೀವ ಇದ್ದರೆ ಜ್ಞಾನ ಇರಬೇಕು. ರವಿಯು ಜ್ಞಾನೇಶ್ ಅವರ ಮಾತುಗಳನ್ನು ಆಳವಾಗಿ ಆಲಿಸುತ್ತಿದ್ದನು. ಜ್ಞಾನೇಶ್ ಅವರ ಮಾತುಗಳು ರವಿಯ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿದವು. ಅವನು ತನ್ನ ಅಹಂಕಾರವನ್ನು ತ್ಯಜಿಸಿ ನಿಜವಾದ ಜ್ಞಾನ ಮತ್ತು ವಿನಯದ ಮಹತ್ವವನ್ನು ಅರಿತುಕೊಂಡನು. ಅವನು ಹಳ್ಳಿಯ ಇತರ ಜನರನ್ನು ನೋಡಿದನು ಮತ್ತು ಅವರ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡನು. ಹಳ್ಳಿಯ ಜನರು ಒಗ್ಗಟ್ಟಾಗಿ ತೀರ್ಮಾನಿಸಿದರು, ಸಂಪತ್ತು ಇದ್ದರೆ ದಾನ ಮಾಡಬೇಕು, ರೂಪ ಇದ್ದರೆ ಗುಣ ಇರಬೇಕು, ಜೀವ ಇದ್ದರೆ ಜ್ಞಾನ ಇರಬೇಕು. ಅಕ್ಕ ಮಹಾದೇವಿಯ ವಚನಗಳು ಅವರಿಗೆ ಸದಾ ಮಾರ್ಗದರ್ಶನವಾದವು. ಈ ಘಟನೆಗಳ ನಂತರ ಹಳ್ಳಿಯ ಜನರು ತಮ್ಮ ಜೀವನದಲ್ಲಿ ದಯೆ, ಗುಣ ಮತ್ತು ಜ್ಞಾನವನ್ನು ಅಳವಡಿಸಿಕೊಂಡರು. ಅಸ್ತಿತ್ವಕ್ಕೆ ಅರ್ಥ ಬರಬೇಕಾದರೆ ಅದರೊಳಗೆ ದಯೆ, ಗುಣ, ಜ್ಞಾನ ಇರಬೇಕು. ಇಲ್ಲದಿದ್ದರೆ ಮರದ ನೆರಳಿಲ್ಲದಂತೆ, ಆಸ್ತಿಯ ಉಪಯೋಗವಿಲ್ಲದಂತೆ ಮಾನವನ ಜೀವನವು ಫಲವಿಲ್ಲದಂತಾಗುತ್ತದೆ ಎಂಬುದು ಎಲ್ಲರಿಗೂ ಸ್ಪಷ್ಟವಾಯಿತು.